ಹೇಗಿದೆ ನೋಡಿ ಟಗರು, BRS form ಅಂತಾರೆ, ಗೊಲ್ಲಹಳ್ಳಿ, ಕೊರಟಗೆರೆ ತಾಲೂಕು.
ಈ ಕಡೆ ಈ ಕಡೆ ಕೊಡಮ್ಮ, ಈ ಕಡೆ ಇಳಿಯಮ್ಮ. ನಮ್ಮ ತಗೊಂಡಾಗ ಅಷ್ಟೇ. ಈಗ ಒಂದು ಕೆಲಸ ಮಾಡು, ಬಾಯ್ಲಿ ಸರ್. ಏನ್ ಹೇಳ್ತೀರಾ ಅದು? ಇದ 45,000 ಮಾಡ್ಕೊಂತೀರಾ?
BRS forms owner, ತಮ್ಮ ಹೆಸರು ಸರ್?
ಅನಿಲ್ ಅಂತ ಸರ್.
ಅನಿಲ್ ಸರ್, ತಮ್ಮ ಪರಿಚಯ ಮಾಡಿಕೊಡಿ.
ಸರ್
ತಮ್ಮ ಕುರಿಗಳ ಬಗ್ಗೆ ಏನಾದರೂ ಡೀಟೇಲ್ ಇದ್ದರೆ ಹೇಳಿ.
ನಾನು ಅನಿಲ್ ಅಂತ, BRS forms, Tumakuru ಜಿಲ್ಲೆ.
ಹಾಂ ಹಾಂ
ನಾವು ಪ್ರಧಾನವಾಗಿ ಈ ಡಾರ್ಪರ್ ತಳಿನ 5 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಇದು ಮಾಡಿರೋ ಉದ್ದೇಶ ರೈತರಿಗೆ ಲಾಭದಾಯಕವಾಗಲ್ಲ. ಲಾಭದಾಯಕ ಹೇಗಾಗುತ್ತೆ ಅಂದರೆ, ಯಾವುದೇ ದೇಶಿ ತಳಿಯಿಂದ ದೇಶಿ ತಳಿಗೆ ಕ್ರಾಸ್ ಅಥವಾ ಸಂಕೀರ್ಣ ಮಾಡಿದಾಗ ಬರುವ ಮರಿಗಳು 3 ತಿಂಗಳಲ್ಲಿ 8 kgಯಿಂದ ಬರುತ್ತೆ ಅಷ್ಟೇ ತೂಕ, ಅದರ ಬಾಡಿ ವೆಯ್ಟು.
ತೂಕ, ಹಾಂ
ಅದೇ ಡಾರ್ಪರಿಂದ ಯಾವುದೇ ದೇಶಿ ತಳಿಗಳಿಗೆ ಸಂಕೀರ್ಣ ಮಾಡಿದಾಗ ಅದರಿಂದ 15ರಿಂದ 20 kgವರೆಗೂ ಮರಿ ಬರುತ್ತೆ 3 ತಿಂಗಳಲ್ಲಿ
ಹಾಂ ಕ್ರಾಸ್ ಬೀಡಿಂಗ್ ಮಾಡಿದ್ರೆ ಜಾಸ್ತಿ ಬರುತ್ತೆ.
ಅದು ಬರುತ್ತೆ.
ಹಾಂ
ಅದೇ ಉದ್ದೇಶದಿಂದ ಮಾಡ್ರೆ, ಅದೇ ಪ್ಯೂರ್ ಡಾರ್ಪರ್ದು ಪ್ಯೂರ್ ಟು ಪ್ಯೂರ್ ಮಾಡಿದ್ರೆ ಒಂದು 3 ತಿಂಗಳಲ್ಲಿ ಮಿನಿಮಮ್ 30 kg ಬರುತ್ತೆ ಸರ್.
ವಾ
ಮತ್ತು ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಇದಕ್ಕೆ.
ಹಾಂ
ಆಮೇಲೆ ಇದ್ರದ್ದು ಬಾಡಿ ವೆಯ್ಟ್ ಎಲ್ಲ ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ.
ಹಾಂ
ಅದರಿಂದ ರೈತರಿಗೆ ತುಂಬ ಲಾಭದಾಯಕ ಸರ್.
ಸರ್, ಇದು ಇನ್ನು ಕೊಟ್ಟಿಗೆದಲ್ಲೇ ಸಾಕ್ಬೋದಾ ಇಲ್ಲ ಬಯಲಲ್ಲಿ ಬಿಡ್ಬೋದಾ?
ಬೈಲಲ್ಲಿ ಸ್ವಲ್ಪ ಹೊತ್ತು ಮಾತ್ರ ಇದು ಕೊಟ್ಟಿಗೆಯಲ್ಲಿ ಸಾಕೋದಕ್ಕೆ ಮಾಡಿರೋ ಪ್ರಾಣಿ.
ಹಾಂ
ಆದರೆ ದಕ್ಷಿಣ ಆಫ್ರಿಕಾದಲ್ಲೆಲ್ಲ ಇದನ್ನು ಬೈಲಲ್ಲೇ ಮೇಯಿಸ್ತಾರೆ ಸರ್.
ಹಾಂ ಹಾಂ ಅದಕ್ಕೆ ನಾನು ಕೇಳಿದ್ದು.
ಅಲ್ಲಿ ನಮ್ಮ ಹತ್ರ ಆ ಥರದ್ದು ಇದು ಫೆಸಿಲಿಟಿಗಳು ಇಲ್ಲದೆ ಇರೋದ್ರಿಂದ, ಫೆಸಿಲಿಟೀಸ್ ಇದೆ, ಆದರೆ ಅವ್ರ ಥರ ಮೇವು ನಮ್ಮ ಹತ್ರ ಸಿಗೋದಿಲ್ಲ ಸರ್.
ಹಾಂ ಸಿಗಲ್ಲ.
ಅದರಿಂದ ನಾವು ಒಳಗಡೆನೇ ಮೇಯಿಸ್ತೀವಿ.
ಹಾಂ
ಒಂದು ಗಂಟೆ ಹೊತ್ತು, 2 ಗಂಟೆ ಹೊತ್ತು ಹೊರಗಡೆ ಬೈಲಲ್ಲಿ ಮೇಯ್ಸಕ್ಕೆ ಬಿಡ್ತೇವೆ ಸರ್.
ಫೈನಲ್ ಏನು ರೇಟ್ ಕೊಡ್ತೀರಿ ಹೇಳಿ ಸರ್? ಸೆಕೆಂಡ್
ಏನು ರೇಟ್ ಇದೆ?
ಜನ್ರೇಷನ್,
ಸೆಕೆಂಡ್ ಜನ್ರೇಷನ್ ಏನು ರೇಟ್ ಇದೆ?
ಥರ್ಡ್ ಫೋರ್ತ್ ಜನ್ರೇಷನ್ ಸರ್, ನಮ್ಮ ಹತ್ರ ಸೆಕೆಂಡ್ ಜನ್ರೇಷನ್ ಇಲ್ಲ.
ಹಾಂ, ಯಾಕಂದರೆ ಥರ್ಡ್ ಫೋರ್ತ್ ಅಂದರೆ
ಥರ್ಡ್ ಜನ್ರೇಷನ್ ಏನು ಕೊಡ್ತೀರಾ? ಫೈನಲ್
ಅಂದರೆ ಪ್ಯೂರಿಟಿ 80.
ಅದು ಪ್ಯೂರಿಟಿ ಬರುತ್ತೆ.
ಹೌದು ಸರ್.
ಫೈನಲ್ ಏನು ರೇಟ್ ಕೊಡ್ತೀರಿ ಹೇಳಿ ಸರ್?
ಫೈನಲ್ ಎಲ್ಲ ನಾನು ಅದರಲ್ಲಿ ಏನು ಹೇಳಲ್ಲ ಸರ್, ಫೈನಲ್ ನನ್ನ ಹತ್ರನೇ ಕೇಳಿ
ನೋಡಿ, ಯಾರೋ ರೈತರು ಫೈನಲ್ ರೇಟ್ ಕೇಳ್ತಾವ್ರೆ ಇವರು.
ಆಲ್ರೆಡಿ ಒಂದ್ಸರಿ ಹೋಗಿದ್ವಿ, ಇವ್ರ ಫಾರ್ಮ್ ಒಂದ್ಸರಿ ಹೋಗಿದ್ವಿ.
ಎಲ್ಲಿಂದ ಬಂದಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ ನೀವು?
ಮಧುಗಿರಿ ಸರ್, ಮಧುಗಿರಿ.
ನೀವು ಎಲ್ಲಿಂದ? ನೀವು ಮಧುಗಿರಿನಾ?
ಇವರು ಕೊರಟಗೆರೆ, ನಾವು ಮಧುಗಿರಿ.
ಹಾಂ, ಪಕ್ಕ ಪಕ್ಕದಲ್ಲೇ.
ನಾವು ಇವ್ರ ಫಾರ್ಮ್ಗೆ ಹೋಗಿದ್ವಿ.
ಸರ್. ನಾವು ಈಗ ಮರಿಗಳನ್ನ
ಹಾಂ
ಇಲ್ಲ, ಚೆನ್ನಾಗಿ ಬ್ರೀಡಿಂಗ್ ಬರ್ತಾ ಇದೆ.
ಮೂರನೇ ಮತ್ತು ನಾಲ್ಕನೇ ಜನ್ರೇಷನ್ ಅಂದರೆ ಆ ಮರಿಗಳನ್ನ 30,000ಕ್ಕೆ ಕಟ್ತಾ ಇದೀವಿ ಗಂಡನ್ನ.
ಹಾಂ ಗಂಟೆ 30,000.
20 kgವರೆಗೂ.
ಹಾಂ,
20 kg ಮೇಲೆ ಏನಿರುತ್ತೆ ಅದನ್ನು 1,500 ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
ಹೆಣ್ಮರಿ ಕೊಡಲ್ಲ.
ಹೆಣ್ಣನ್ನು 40,000 ಕೊಡ್ತಾ ಇದ್ದೀವಿ.
ಹಾಂ,
1 kgಗೆ 20 kg ಮೇಲಾದರೆ 1 kgಗೆ 2,000 ರೂಪಾಯಿ ಜಾಸ್ತಿ ಚಾರ್ಜ್ ಮಾಡ್ತೀವಿ.
1 kgಗೆ 2,000 ರೂಪಾಯಿ ತೂಕದ ಲೆಕ್ಕದಲ್ಲಿ ಕೊಟ್ಬಿಡ್ತೀರಾ?
ಹೌದು, 20 kg. ಹೌದು, 20 kgವರೆಗೂ, 20 kg ಒಳಗೆ ಯಾರು ತೊಗೊತಾರೆ ಅದಕ್ಕೆ ಮಿನಿಮಮ್ ಪ್ರೈಸ್ 30,000 40,000 ಫಿಕ್ಸ್ ಮಾಡಿದ್ದೀವಿ.
ಹಾಂ, ಸ್ವಲ್ಪ ಕಮ್ಮಿ ಬೀಳುತ್ತೆ, ರೀಸನಬಲ್ rate.
ಹೌದು ಸರ್, ಹೌದು.
Thank you boss.
Thank you.
Final ಒಂದು ರೇಟ್ ಮಾಡಿಕೊಟ್ರೆ ಡಾರ್ಪರ್ ಗುರು ಟಗರು
ತೊಗೊಂಡೋಗಿದ್ದೀರಾ ಇವ್ರ ಹತ್ರ ನೀವು?
ತಗೊಂಡೋಗಿ ಸರ್,
ಒಂದು ತೊಗೊಂಡೋಗಿದ್ವಿ, ಇನ್ನೊಂದು
ಹಾಂ,
ಚೆನ್ನಾಗಿದೆ ತಾನೇ? ಸಾಕು ನೀವು ಹೇಳಿದ್ದು.
ಚೆನ್ನಾಗಿದೆ ಚೆನ್ನಾಗಿದೆ.
ನೀವು
thank you. ಸುವರ್ಣ ಹೇಗಿದೆ ನೋಡಿ, ಸಖತ್ತಾಗಿದೆ ನಾಯಿ ವರ್ಣ. 80 kg ಬರುತ್ತಾ?
ಒಂದು ವರ್ಷಕ್ಕ ಎಷ್ಟು ವರ್ಷ? 2 ವರ್ಷಕ್ಕೆ.
ಕುರಿಗಳು ನೋಡಿ. ಬೀಟದ ಮೇಕೆ ಕುಡೇಮನಲ್ಲಿ ಎಷ್ಟು ಕಿಲೋ ಇದೆ ಅಂದರೆ ಗುರುದು?
ಕುಡೆಮಾರನಹಳ್ಳಿ. 103 ಸರ್.
103. ಎಷ್ಟು ವಯಸ್ಸು ಅದಕ್ಕೆ?
1.5 ವರ್ಷ.
1.5 ವರ್ಷ.
ನಾಲ್ಕಲ್ಲ.
ಎಲ್ಲ ನಾಲ್ಕನೇ ಹಲ್ಲು, ಬಿತ್ತನೆಗೆ ಸರಿ ಇದೆ ಅದು.
ಇದು ಬ್ರೀಡರ್ ಅದು.
ಬ್ರೀಡರು. ಅವು ಮರಿ ನಾವು.
ಹಾಂ, ಇದು ಮರಿ ಅಲ್ಲಿದೆ ನೋಡಿ.
ಹಾಂ, ಇದು ಮರಿ.
ಇದು
ತಾಯಿ ಇದ್ರದ್ದು
ಅದು
ಇದ್ಯಾವ್ದು ಗುರು? ಮೆಲಿಕೆ ಮೆಲಿಕೆ.
ಬರ್ಬರಿ ಬರ್ಬರಿ.
ಹಾಂ, ಬರ್ಬರಿ ಗೋಟ್.
ಕ್ಯಾಮ್ರಾ.